ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತಿನ ಲಾಗಿಗೆ. ಅಲ್ಲೇ ಸಿರ್ಸಿ ಮಾರಿಕಾಂಬನ ಗುಡಿಗೆ ಕರೆಕ್ಟ್ ಡೆಡ್ ಅಪೋಸಿಟ್ ನೋಡ್ರಿ, ಅಲ್ಲಿ ಒಂದು ಶಿವನ ದೇವಾಲಯ ಮತ್ತೊಮ್ಮೆ ಹನುಮಂತನ ದೇವಾಲಯ ಮತ್ತು ಗಣಪತಿಯ ದೇವಾಲಯ ಐತ್ರಿ. ಬಾಳ್ ಚಂದ ಇದ್ದು ನೋಡೋಣಂತ ಬರ್ರಿ. ಈಗ ಫಸ್ಟಿಗೆ ಶಿವನ ದೇವಾಲಯಕ್ಕ ಎಂಟ್ರೆನ್ಸ್ ಆದ್ರಿ. ಪೂಜಾರಿಗಳ ಅನ್ಕಾರ ಬಾಳ್ ಚಲೋ ಐತ್ರಿ. ಪಾಪ ನಾ ಹೋದ್ ಕೂಡೆ ನೀವು ಯಾವ ಊರವರು, ಎಲ್ಲಿಂದ ಬಂದ್ರಿ, ಏನ್ ಮಾಡತ್ತೀರಿ ಅಂತಂತೇಳಿ ನಾನು ಲಾಗ್ ಮಾಡೋದ್ ನೋಡಿ ಮತ್ತ ಚಂದಂಗ್ ದೇವ್ರ ತಕ್ಕೋರಿ ಅಂತಂತೇಳಿ ಅಂತಂದ್ರಿ. ಅವ್ರಿಗೆ ಖುಷಿ ಆತ್ ಕಾಣ್ತೈತಿ. ಆಮ್ಯಾಗ ನನ್ನ ಚಾನಲ್ ಹೆಸರೆಲ್ಲಾ ಕೇಳಿದ್ರು, ಹೇಳಿದೆ ನಾ ಅವ್ರಿಗೆ. ಹೌದಾ ಹೌದಾ ಅಂದ್ರು. ಮತ್ ನನ್ನ ಹೆಸರು ಕೇಳಿದ್ರು, ಹೇಳಿದಾರಿ. ಮತ್ತ ಆಮೇಲೆ ಚಂದಂಗ್ ಮಾಡ್ರಿ ವಿಡಿಯೋ ನಮ್ ದೇವಸ್ಥಾನದ ಅಂತಂತೇಳಿ ಮತ್ತ ಅವ್ರು ಪಾಪ ಅಂದ್ರಿ. ಪಾಪ ಪೂಜಾರ ಅನ್ಕಾರ ಬಾಳ ಕೋಆಪರೇಟಿವ್ ಇದ್ದ ನೋಡ್ರಿ. ಬರ್ರಿ ಈಗ ಮತ್ತ ಹಂಗ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಗರ್ಭಗುಡಿದ ಒಂದ್ ಪ್ರದಕ್ಷಿಣೆ ಹಾಕೋನಂತ್ರಿ. ಹಂಗ ನಿಮ್ಗ ಗರ್ಭಗುಡಿದ ಸುತ್ತಮುತ್ತ ಹೆಂಗೈತೆ ಅಂತ ಹೇಳಿ ನಿಮ್ಗ ತೋರ್ಸಾಕತ್ತ ನೋಡ್ರಿ. ಸಿರ್ಸಿಗ್ ಬಂದ್ರ ಈ ದೇವಸ್ಥಾನ ಮಾತ್ರ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಎದುರುಗಡೆನೆ ಐತಿ, ಇದು ಬಾಳ್ ಚಲೋ ಐತ್ರಿ ನೋಡ್ರಿ. ನೀವು ಬಂದ್ ಕೂಡಲೇ ಒಂದ್ ಸ್ವಲ್ಪ ಎದುರುಗಡೆನ ಅಂತ ಅಂದ್ಕೊಳ್ಳೆ ಸ್ವಲ್ಪ ಇದು ಬಾಳ ಹಳೆ ದೇವಸ್ಥಾನ ಐತ್ರಿ. ಆಮೇಲೆ ನಿಮ್ಗೆ ಚಲೋ ಅನಸ್ತತಿ, ನೀವು ನೋಡ್ಕೊಂಡ್ ಹೋಗ್ಬೋದು. ಇಲ್ಲಿ ಒಂದ್ ಮೂರ್ ನಾಲ್ಕು ದೇವಸ್ಥಾನ ಸಿಗ್ತೈತಿ. ಇಲ್ಲಿ ನೋಡ್ರಿ ನವಗ್ರಹಗಳ ವಿಗ್ರಹ ಐತಿ. ಮತ್ತ ಆಮ್ಯಾಗ ಪೂಜಾರ ಚಂದಂಗ್ ತಕೋರಿ ದೇವ್ರದ ಅಂತಂತೇಳ ಅಂತಾರ. ಒಳಗ ನಂಗ್ ನೋಡಿ ಸ್ಮೈಲ್ ಮಾಡತ್ತಿದ್ರು ನೋಡ್ರಿ ಅವ್ರ. ಪಾಪ ಪೂಜಾರ ಬಾಳ್ ಚಲೋ ಇದ್ರು. ನೀವು ನೀವು ಒಂದ್ಸಲ ಶಿರ್ಸಿಗೆ ವಿಸಿಟ್ ಕೊಡ್ರಿ, ನಿಮಗೂ ಭಾಳ ಚಲೋ ಅನಸ್ತತಿ. ಆಮ್ಯಾಗ ಸಿರ್ಸಿಯಿಂದ ನಿಮಗ್ ಭಾಳ ಊರ್ ಹತ್ರ ಆಗ್ತಾವಿ, ಅಲ್ಲೆಲ್ಲಾ ನೀವು ಪ್ಲಾನ್ ಮಾಡ್ಕೊಂಡು ಆರಾಮ್ಸಿ ಹೋಗಿ ಬರ್ಬೋದ ಅಂತ ಹೇಳ್ತೇನೆ ನೋಡ್ರಿ. ಬರ್ರಿ ಹಂಗ ಈಗ ನೆಕ್ಸ್ಟ್ ದೇವಸ್ಥಾನಕ್ಕ ಹೋಗೋಣಂತ. ಅಲ್ಲೇ ಬಾಜು ಕರಿ, ಬಾಜು ಬಾಜು ಅದ ರೀ. ಈಗ ನೆಕ್ಸ್ಟ್ ಗಣಪತಿ ಗುಡಿಗೆ ಹೋಗೋಣಂತ್ರಿ. ಅಲ್ಲೇ ಬಾಜುನ ಐತ್ರಿ, ಭಾಳ ದೂರ ಏನಿಲ್ಲ. ಇಲ್ಲೆಲ್ಲಾರು ನಮ್ ಜೊತೆ ಬಂದಿರಂತ ನಮ್ಮ ಆಂಟಿಗಳು ಇಷ್ಟರು ಸುಮ್ಮನೆ ನಿಂತಿದ್ರಿ. ಎಲ್ಲಾರು ದರ್ಶನ ಮಾಡ್ಕೊಂಡು ನಾನು ವ್ಲಾಗ್ ಮಾಡತ್ತಿದ್ದೆ. ಬರ್ರಿ ಈಗ ನೆಕ್ಸ್ಟ್ ಗಣಪತಿ ಗುಡಿಗೆ ಹೋದೆ ನೋಡ್ರಿ. ಗಣಪತಿ ಅನ್ಕರ್ ಭಾಳ ಲಕ್ಷಣ ಇದ್ರಿ, ಭಾಳ ಚಂದ ಇದ್ರಿ ನೋಡಾಕ. ನೋಡ್ರಿ ಇಲ್ಲಿ ಎಷ್ಟ್ ಚಂದ ಎಷ್ಟ್ ಚಂದ ಪೂಜಾ ಮಾಡ್ಯಾರ ನೋಡ್ರಿ, ಭಾಳ ಚಂದ ಪೂಜಾ ಮಾಡ್ಯಾರ ಅಲ್ಲ ರೀ. ಇಲ್ಲಿ ಕುಂಕುಮ ಹಚ್ಕೊಂಡ್ವಿ, ಕುಂಕುಮ ಹಚ್ಕೊಂಡ್ ದೇವ್ರ ದರ್ಶನ ಮಾಡ್ಕೊಂಡ್ವಿ, ನಮಸ್ಕಾರ ಮಾಡಿದೆ ರೀ. ಹಂಗ ಈಗ ಮುಂದ್ ಹೋಗೊಂಬರ್ರಿ. ಆಮ್ಯಾಗ ಅಲ್ಲಿ ಹನ್ ಹನುಮ ದೇವ್ರ ಗುಡಿ ನೋಡ್ರಿ. ಇವೆರಡು ಹನುಮಾನ್ ದೇವ್ರ ಗುಡಿ ಭಾಳ ಫೇಮಸ್ ರೀ. ಆಮ್ಯಾಗ ಭಾಳ ಹಳೆ ಕಾಲದ ಐತ್ರಿ. ಈಗ ನೋಡ್ರಿ ಇಲ್ಲೇ ಹನುಮಂತ ದೇವ್ರ ಗುಡಿ ರೀ. ಇದು ಎಣ್ಣೆ ಹನುಮಪ್ಪ ಅಂತಂತ ಅಂತ ಹೇಳಿ ಎಣ್ಣಿನ ಎಣ್ಣೆ ಎಣ್ಣೆ ಇರ್ತೈತಿ ನೋಡ್ರಿ. ಈ ವಿಗ್ರಹ ಮಾತ್ರ ನೀವು ನೋಡ್ಬೋದು ಇಲ್ಲಿಂತ್ರ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಒಳಗ ಎಣ್ಣೆ ಎಣ್ಣಿನ ಐತ್ ನೋಡ್ರಿ ವಿಗ್ರಹ ಮೂತ. ಆಮ್ಯಾಗ ಅಲ್ಲೇ ಬಾಜುಕ ಒಂದ್ ಮತ್ತೊಂದ್ ಹನ್ ಹನುಮ ದೇವ್ರ ಗುಡಿ ಐತ್ರಿ. ಗುಡಿ ಮಾತ್ರ ಅದು ಭಾಳ ಚಂದ ಐತ್ರಿ. ಒಂಥರ ಓಲ್ಡ್ ಸ್ಟೈಲ್ ಆ ಸೈಡ್ ಸಿರ್ಸಿ ಸ್ಟೈಲ್, ಉತ್ತರ ಕರ್ನಾಟಕ ಸೈಡ್ ಸೈಡ್ ಇರ್ತಾವ ಶೈಲಿ ಒಳಗ ಐತ್ರಿ, ಭಾಳ ಚಂದ ಐತಿ. ಈ ಹನುಮಪ್ಪ ನೋಡ್ರಿ ಏನ್ ವಿಶೇಷತೆ ಅಂತಂದ್ರ ಬಿಳೆ ವಿಗ್ರಹ ಇತ್ತು. ಆಮ್ಯಾಗ ಆಮ್ಯಾಗ ಇದೆಲ್ಲ ಕೆತ್ತನೆಗಳದು ಭಾಳ ಚಂದ ಐತ್ ನೋಡ್ರಿ. ಇದು ಭಾಳ ಹಳೆ ಹಳೆ ಗುಡಿ ಅಂತ. ಬರ್ರಿ ಈಗ ನಮ್ಮ ಆಂಟಿಗಳು ಒಂದ್ ಸ್ವಲ್ಪ ಒಂದೆರಡು ಮಾತ್ ಮಾತಾಡ್ತಾರ್ರಿ. ಅವ್ರು ನನ್ನ ಲಾಗ್ ಸಂಬಂಧ ಫುಲ್ ಎಕ್ಸೈಟೆಡ್ ಆಗಿದ್ರಿ ನೋಡ್ರಿ. ಎಷ್ಟ್ ಚಂದ ಎಲ್ಲಾರು ಸೇರಿ ಫೋಟೋ ಸೆಕ್ಷನ್ ಮಾಡ್ಕೊತಿದ್ರು, ಫೋಟೋ ತೋರ್ಸ್ಕೊತಿದ್ರು, ಗ್ರೂಪ್ ಫೋಟೋ.
ಎಲ್ ಬಂದಿರಿ ಈಗ ನೀವ್ ಇಷ್ಟೂರು?
ನಾವಿಲ್ಲಿ ಸಿರ್ಸಿಗೆ ಬಂದಿದ್ದೀವಿ ಈಗ.
ಹಾ ರೀ.
ಮಾರಿಕಾಂಬ ದೇವಸ್ಥಾನ ನೋಡಿದ್ವಿ. ಅದ್ ಅವಾಗ ಬಂದ್ರು ಅಷ್ಟು ಚಂದ ದರ್ಶನ ಆಗುತ್ತೆ ಅಮ್ಮಂದು.
ಹಾ ರೀ.
ಹಂಗಾಗಿ ನಮಗೆ ಇಲ್ಲಿ ಬಂದು ಯಾ- ಇಲ್ಲಿ ಹೋಗಿ ಇದ್ರೆ ನಮ್ಗೆ ಸಮಾಧಾನ. ಅಮ್ಮನ ದರ್ಶನ ಮಾಡ್ಕೊಂಡು ಮುಂದೆ ಹೋಗೋದು.
ಹಾ ರೀ. ಹೌದ್ರಿ, ಚಲೋ ಆತು. ಮತ್ರಿ?
ಮುಂದೆ ಯಾವುದೇ ದೇವಸ್ಥಾನ ನೋಡ್ಬೇಕಂದ್ರೆ ಶಿರಸಿ ಮಾರಿಕಾಂಬಾಗ ಮೊದ್ಲು ನಮಸ್ಕಾರ ಮಾಡ್ಬೇಕ್ರಿ.
ಹಾ ರೀ.
ಆ, ಅದು ಆಕಿಗೆ ದೇವ ನಮಸ್ಕಾರ ಮಾಡಿ ಮುಂದೆ ಹೋಗ್ಬೇಕಂತ ಒಂದು ಪದ್ಧತಿ.
ನಿಮ್ದೆಲ್ಲ ಇದೊಂದ್ ಗ್ರೂಪ್ ಏನ್ರಿ, ಫ್ರೆಂಡ್ಸ್ ಗ್ರೂಪ್?
ಹೌದು ಹೌದು ಹೌದು, ನಾವು ಯಾವಾಗಲೂ ಎನಿ ಟೈಮ್ ಹೋಗ್ತಿರ್ತೀವಿ. ಟ್ರಿಪ್ ಹೋಗೋದೇ ನಮಗೆ ಭಾಳ ಖುಷಿ.
ಹಾ ರೀ.
ನಾವೆಲ್ಲಾರು ಸೇರೇ ಹೋಗೋದ್ರಿ ಟ್ರಿಪ್ಪಿಗೆ.
ಹ್ಮ್, ಬರ್ರಿ.
ಇವತ್ತು ನೀವು ಜಾಯ್ನ್ ಆಗಿದ್ರೆ ತುಂಬ ಖುಷಿ.